ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರ್ಪು. ನೀವು ನೋಡ್ತಾ ಇದ್ದೀರಾ Suddi Circle. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸುಹಾಸ್ ಶೆಟ್ಟಿ ಅನ್ನುವಂಥ ರೌಡಿ ಶೀಟರ್ ಕಮ್ಮ ಎರಡೆರಡು ಕೊಲೆಗಳನ್ನು ಆರೋಪಿಯಾಗಿರುವಂಥ, ಎರಡೆರಡು ಕೊಲೆಗಳಲ್ಲಿ ಆರೋಪಿಯಾಗಿರುವಂಥ ವ್ಯಕ್ತಿಯನ್ನು ಮೊನ್ನೆ ಬರ್ಬರವಾಗಿ ಹತ್ಯೆ ಮಾಡಲಾಯಿತು. ಆ ಹತ್ಯೆ ಕೂಡ ಖಂಡನೀಯ. ಅದನ್ನು ಹತ್ಯೆ ಮಾಡಿದವರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಒಬ್ಬ ರೌಡಿ ಶೀಟರ್ ಮತ್ತು ಕೊಲೆ ಆರೋಪಿ ಹತ್ಯೆ ಆದರೆ ಆತನಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳವರೆಗೆ ಪರಿಹಾರವನ್ನು ಬಿ ಜೆ ಪಿ ಪಕ್ಷದ ವತಿಯಿಂದ ಘೋಷಣೆ ಮಾಡುತ್ತೆ. ಪಕ್ಷದ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಸ್ವತಃ ಮಂಗಳೂರಿಗೆ ಹೋಗಿ ಆ ಘೋಷಣೆಯನ್ನು ಮಾಡ್ತಾರೆ. ಜೊತೆಗೆ ಅಲ್ಲಿ ನಡೆಯಬಹುದಾದಂತಹ ಸಂಘರ್ಷಕರವಾದಂತಹ ವಾತಾವರಣಕ್ಕೆ ಇನ್ನೊಂದಷ್ಟು ತುಪ್ಪ ಸುರಿಯುವಂತಹ ಕೆಲಸವನ್ನು ಸಹ ವಿಜಯೇಂದ್ರ ಮಾಡ್ತಾರೆ. ಈಗ ಅವರ ಏನು ಮಸಲತ್ತಿತ್ತು ಅಥವಾ ಅವರ ಏನು ಯೋಚನೆ ಇತ್ತು, ಆಸೆ ಇತ್ತು, ಹಿಂದೂ ಮುಸ್ಲಿಂ ಆಗುತ್ತೆ ಇದು, ಒಬ್ಬ ಹಿಂದೂ ಕಾರ್ಯಕರ್ತ ಅಂತ ಬಿಂಬಿಸಿ ರೌಡಿ ಶೀಟರನ್ನ ಹಿಂದೂ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಅದನ್ನ ಮುಸ್ಲಿಮರು ಮಾಡಿದ್ದಾರೆ, ಆ ಮೂಲಕ ಬಿ ಜೆ ಪಿ ಒಂದಷ್ಟು ಬೆಳೆ ಬೇಯಿಸ್ಕೋಬಿಡುದು ಅಂತ ಅಂದ್ಕೊಂಡಿತ್ತು. ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅದಕ್ಕೆ ಒಂದು ಠೇವಣಿಯ ರೀತಿಯಲ್ಲಿ, ಬಂಡವಾಳದ ರೀತಿಯಲ್ಲಿ ಹಾಕೋಕೆ ಹೋಗಿತ್ತು. ಆದರೆ ಆ ಇಪ್ಪತ್ತೈದು ಲಕ್ಷ ಘೋಷಣೆ ಆದ ನಂತರ ಮಾರನೇ ದಿನನೇ ಎಲ್ಲವೂ ಸಹ ಉಲ್ಟಾಗಿದೆ. ಈಗ ಬಿ ಜೆ ಪಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಸ್ ಆಗೋಯ್ತಾ ಅನ್ನುವಂತಹ ಸನ್ನಿವೇಶ ಎದುರಾಗಿದೆ. ಯಾಕೆಂದರೆ ಕೊಲೆ ಮಾಡಿರುವಂಥವರಲ್ಲಿ, ಕೊಲೆ ಆರೋಪದಲ್ಲಿ ಬಂಧಿತರಾಗಿರುವವರಲ್ಲಿ ಹಿಂದೂಗಳು ಸಹ ಇದ್ದಾರೆ. ಒಬ್ಬ ಹಿಂದೂ ಅಲ್ಲ, ಇಬ್ಬರು ಹಿಂದೂಗಳಿದ್ದಾರೆ. ಇಲ್ಲಿಯವರೆಗೆ ಎಂಟು ಜನರನ್ನು ಬಂಧಿಸಲಾಗಿದೆ, ಅದರಲ್ಲಿ ಇಬ್ಬರು ಹಿಂದೂಗಳು. ಸೊ ಯಾರ್ಯಾರು ಬಂಧಿತರು ಅಂತ ನೋಡೋದಾದ್ರೆ, ಬಂಧಿತರ ಹೆಸರುಗಳು ಅಬ್ದುಲ್ ಸಫ್ವಾನ್ ಅನ್ನುವಂಥವನು, ಇವನೇ ಈ ಗುಂಪಿನ ಮುಖ್ಯಸ್ಥ, ಸಫ್ವಾನ್ ಗ್ಯಾಂಗ್ ಅಂತಲೇ ಇವರನ್ನ ಕರೆಯಲಾಗುತ್ತೆ. ಇವರೆಲ್ಲ ನಟೋರಿಯಸ್ ರೌಡಿಸಮ್ ಮಾಡಿಕೊಂಡು ಅದು ಇದು ಮಾಡ್ಕೊಂಡಿರ್ತಾರೆ. ಸೇಮ್ ಲೈಕ್ ಸತ್ತು ಹೋಗಿರುವಂತಹ ಸುಹಾಸ್ ಶೆಟ್ಟಿ ಏನು ಮಾಡ್ತಿದ್ನೋ ಅದೇ ರೀತಿಯ ಚಟುವಟಿಕೆಗಳು ಇವ್ರದ್ದು ಸಹ. ಅವನು ಸಹ ಕೊಲೆ ಆರೋಪಿ, ಇವರು ಸಹ ಈಗ ಕೊಲೆ ಆರೋಪಿಗಳಾಗಿದ್ದಾರೆ. ಅವನು ಗೋ ದ ಏನು ಗೋವಿನ ಹೆಸರಿನಲ್ಲಿ ಒಂದಷ್ಟು ಹಿಂಸಾತ್ಮಕ ಕೃತ್ಯಗಳನ್ನು ಮಾಡ್ತಿದ್ದ, ಇವರು ಬೇರೆ ವಿಚಾರಗಳಲ್ಲಿ ಮಾಡ್ಕೊಂಡಿದ್ರು. ಇದು ಒಟ್ಟಿನಲ್ಲಿ ಒಂದು ಗ್ಯಾಂಗ್ ವಾರ್ ಅಂತ ಮಂಗಳೂರಿನ ಕಮಿಷನರ್ ಅನುಪಮ್ ಅಗರ್ವಾಲ್ ಹೇಳಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ, ಬಂಧಿತರಾದವರಲ್ಲಿ ಮೊದಲಿಗ ಅಬ್ದುಲ್ ಸಫಾನ್, ನಿಯಾಜ್, ಮೊಹಮ್ಮದ್ ಮುಜಮ್ಮೀರ್, ಕಲಂದರ್ ಶಫಿ, ಆದಿಲ್ ಮೆಹರೂಫ್ ಆದಿಲ್ ಮೆಹರೂಫ್ ಫಾಸಿಲ್ನ ಅಣ್ಣ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫಾಸಿಲ್ ಕೊಲೆಯಾಗಿತ್ತಲ್ಲ, ಆ ಕೊಲೆಯ ಮುಖ್ಯ ಆರೋಪಿನೇ ಈ ಸುಹಾಸ್ ಶೆಟ್ಟಿ. ಇದನ್ನು ನೀವು ಗಮನಿಸಬೇಕು. ಆದಿಲ್ ಮೆಹರೂಫ್, ನಾಗರಾಜ್, ಮೊಹಮ್ಮದ್ ರಿಜ್ವಾನ್, ರಂಜಿತ್ ಅನ್ನುವಂಥವ್ರು. ಇಲ್ಲಿ ನಾಗರಾಜ್ ಮತ್ತು ರಂಜಿತ್ ಇಬ್ಬರು ಸಹ ಚಿಕ್ಕಮಗಳೂರಿನವರು. ಅವರಿಬ್ಬರು ಸಹ ಹಿಂದೂ ಸಮುದಾಯಕ್ಕೆ ಸೇರಿದವರು. ಈ ಗುಂಪಿನ ಜೊತೆ ಸೇರಿಕೊಂಡು ಒಟ್ಟಾಗಿ ಪ್ಲ್ಯಾನ್ ಮಾಡಿ ಆತನ ಚಲನವಲನಗಳನ್ನೆಲ್ಲ ಗಮನಿಸಿ, ಇದು ಮೂರನೇ ಅಟೆಂಪ್ಟ್ ಅಂತೆ. ಈ ಹಿಂದೆಯೂ ಸಹ ಎರಡು ಅಟೆಂಪ್ಟ್ಗಳು ಮಾಡಿದ್ರು, ಆದರೆ ಅವು ಸಫಲ ಆಗಿರಲಿಲ್ಲ. ಇದು ಮೂರನೇ ಅಟೆಂಪ್ಟು ಸಫಲ ಆಗಿದೆ. ಒಂದು ಲೋಡ್ ಟ್ರಕ್ಕನ್ನು ತಗೊಂಡು ಬಂದರು. ಅದರಿಂದ ಅವನು ಹೋಗ್ತಿದ್ದ, ಅವನು ಮತ್ತು ಅವನ ಸ್ನೇಹಿತರು ಸುಹಾಸ್ ಶೆಟ್ಟಿ ಮತ್ತು ಅವನ ಸ್ನೇಹಿತರು ಹೋಗ್ತಾ ಇದ್ದಂತಹ ಇನೋವಾ ಕಾರಿಗೆ ಡಿಕ್ಕಿ ಹೊಡೆಸಿದ್ರು. ಅವನು ಹೊರಗಡೆ ಬಂದ, ಹಿಂದುಗಡೆಯಿಂದ ಇವರೆಲ್ಲರೂ ಸಹ ಇನ್ನೊಂದು ಗಾಡಿಯಲ್ಲಿ ಬಂದರು. ಅದು ಸ್ವಿಫ್ಟ್ ಕಾರು. ಅದರಿಂದ ಇಳಿದ್ರು. ಅವನ್ನ ನಡು ರಸ್ತೆಯಲ್ಲಿ ನಡು ರಸ್ತೆಯಲ್ಲಿ ಮಂಗಳೂರಿನ ಬೀದಿಗಳಲ್ಲಿ ಕೊಚ್ಚಿ ಕೊಂದು ಹಾಕಿದ್ರು. ಆದರೆ ಅದಾದ ನಂತರ ನಡೀತಲ್ಲ ಡ್ರಾಮಾ. ಡ್ರಾಮಾ ಅಂದರೆ ಬಿ ಜೆ ಪಿಯವರು ಅದನ್ನು ಬಳಸ್ಕೋಬೇಕು ಅಂತ. The moment ಒಬ್ಬ ಸತ್ತಿರೋವನು ಹಿಂದೂ, ಕೊಂದಿರುವವರು ಮುಸ್ಲಿಂ ಆಗಿರೋ ಸಾಧ್ಯತೆ ಇದೆ ಅಂತ ಆದರೆ ಸಾಕು, ಓಡ್ ಬಂದ್ಬಿಡ್ತಾರೆ ರಣಹದ್ದುಗಳು. ಹೆಣ ಬಿದ್ದ ತಕ್ಷಣ ರಣಹದ್ದುಗಳು ಬರೋ ಹಾಗೆ ಓಡ್ ಬರ್ತಾರೆ. ಹಾಗೆ ಬಿ ಜೆ ಪಿಯವರೆಲ್ಲ ಓಡ್ ಬಂದರು. ಸಿ ಟಿ ರವಿ, ಅವರು ಇವರು ಎಲ್ಲರೂ ರಾಜ್ಯಾಧ್ಯಕ್ಷರ ಆದಿಯಾಗಿ ಎಲ್ಲರೂ ಬಂದರು. ಶೋಭಾ ಕರಂದ್ಲಾಜೆ ಅವರು ಎನ್ I ಎಗೆ ಕೊಡಬೇಕು ಅನ್ನುವಂತಹ ಒಂದು ದೊಡ್ಡ ಸಲಹೆಯನ್ನು, ನೋಬಲ್ ಸಲಹೆಯನ್ನು ಕೊಟ್ಟರು. ಎಲ್ಲರೂ ಆ ಎಲ್ಲ ಹೇಳಿದ್ದು ಮತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದು ಎಲ್ಲವೂ ಸಹ ಒಂದೇ ಒಂದು ಆಸೆಯಲ್ಲಿ, ಕೊಲೆ ಮಾಡಿರುವವರು ಎಲ್ಲರೂ ಮುಸ್ಲಿಮರಾಗಿರ್ತಾರೆ. ಯಾಕಂದರೆ ಫಾಸಿಲ್ನ ಕೊಲೆ ಆರೋಪಿ ಅಲ್ವಾ ಇವನು, ಹಾಗಾಗಿ ಅದಕ್ಕೆ ಪ್ರತೀಕಾರವಾಗಿ ಈ ಕೊಲೆ ನಡೆದಿರಬಹುದು ಅಂತ. ಅವತ್ತು ರಾತ್ರಿನೇ, ಮೊನ್ನೆ ರಾತ್ರಿನೇ ಸಾಕಷ್ಟು ಜಂಜಾಟಗಳು ಏನೇನೋ ನಡೀತು. ನಾಲ್ಕರಿಂದ ಐದು ಜನ ಮುಸ್ಲಿಮರು ಸುಮ್ ಸುಮ್ಮನೆ ಹೋಗ್ತಾ, ಆಟೋ ಡ್ರೈವರು, ಮೀನು ಮಾರೋರು, ರೋಡಲ್ಲಿ ಹೋಗ್ತಿರೋರು, ಅವರೆಲ್ಲರ ಮೇಲೆ ಹತ್ಯೆ ಪ್ರಯತ್ನಗಳು ನಡೆಸಿದ್ರು. ಅವೆಲ್ಲರೂ ಸಹ ಈಗ ಒಂದಷ್ಟು ಕೇಸುಗಳು ಹೊರಗೆ ಬರ್ತಾ ಇದೆ. ಅದೆಲ್ಲವೂ ಏನಕ್ಕೆ ಅಂತ ಮಾಡಿದ್ದು ಅಂದರೆ, ಹಿಂದೂ ವರ್ಸಸ್ ಮುಸ್ಲಿಂ ಆಗತ್ತೆ, ನಮಗೆ ಒಂದು ವೋಟ್ ಬ್ಯಾಂಕ್ ಸಿಗುತ್ತೆ, ಇನ್ನೊಂದಷ್ಟು ವೋಟುಗಳನ್ನು ಇಲ್ಲಿಂದ ತೆಗಿಬೋದು, ಈ ರಕ್ತವನ್ನು ಬಳಸ್ಕೊಂಡು ನಾವು ಇ ವಿ ಎಮ್ಮಲ್ಲಿ ಓಟುಗಳಾಗಿ ಪರಿವರ್ತನೆ ಮಾಡ್ತೀವಿ, ಇ ವಿ ಎಮ್ಗೆ ಇದೇನೇ ಇಂಜಿನ್ ಪವರ್ ಅನ್ನೋ ರೀತಿಯಲ್ಲಿ ಹೋಗಿದ್ದರು. ಆದರೆ ಈಗ ಇವತ್ತು ಮಂಗಳೂರಿನ ಕಮಿಷನರ್ ಮತ್ತು ಅಲ್ಲಿಗೆ ಭೇಟಿ ಕೊಟ್ಟಿರುವಂತಹ ಗೃಹ ಮಂತ್ರಿ ಪರಮೇಶ್ವರ್ ಇಬ್ಬರು ಸಹ ಪ್ರೆಸ್ ಕಾನ್ಫರೆನ್ಸನ್ನು ಒಟ್ಟಿಗೆ ಮಾಡಿದ್ರು. ಪ್ರೆಸ್ ಕಾನ್ಫರೆನ್ಸಲ್ಲಿ ಅದನ್ನು ಘೋಷಣೆ ಮಾಡಿದ್ರು. ಅವರ ಜೊತೆಯಲ್ಲಿ ಮಂಗಳೂರಿನ I mean Dakshina Kannada ಜಿಲ್ಲೆಯ ಉಸ್ತುವಾರಿ ಸಚಿವ ಗುಂಡೂರಾವ್ ಸಹ ಅಲ್ಲಿ ಉಪಸ್ಥಿತರಿದ್ದರು. ಅಲ್ಲಿ ಸ್ಪಷ್ಟವಾಗಿ ಹೇಳಾಯಿತು, ಇದು ಧರ್ಮದ ಆ್ಯಂಗಲನ್ನು ಹೊಂದಿಲ್ಲ, ಇದು ಪ್ಯೂರ್ಲಿ ಗ್ಯಾಂಗ್ ವಾರ್ ಮತ್ತು ವೈಯಕ್ತಿಕ ದ್ವೇಷ. ವೈಯಕ್ತಿಕ ದ್ವೇಷ ಯಾರು? ಆದಿಲ್ ಮೆಹರೂಫ್ ಅನ್ನುವಂಥವನು ತನ್ನ ತಮ್ಮನ ಕೊಲೆಯ ಸೇಡು ತೀರ್ಸ್ಕೋಬೇಕು ಅಂತ ಓಡಾಡ್ತಿದ್ದ. ಅಷ್ಟೊತ್ತಿಗೆ ಅಬ್ದುಲ್ ಸಫ್ವಾನ್ ತನಗೆ ಹಳೆ ದ್ವೇಷ ಇತ್ತು ಸುಹಾಸ್ ಶೆಟ್ಟಿ ಮೇಲೆ. ಸುಹಾಸ್ ಶೆಟ್ಟಿ ತನ್ನನ್ನು ಕೊಲ್ಲಬಹುದು ಅನ್ನುವಂತಹ ಭಯ ಇತ್ತು ಅವನಿಗೆ. ಹಾಗಾಗಿ ನನ್ನನ್ನು ಕೊಲ್ಲೋದಕ್ಕೆ ಮೊದಲೇ ಅವನನ್ನು ಕೊಲ್ಲಬೇಕು ಅಂತ ಆ ಅಬ್ದುಲ್ ಸಫ್ವಾನ್ ಓಡಾಡ್ತಿದ್ದ. ಅವನಿಗೆ ಒಂಚೂರು ಹಣದ ಅವಶ್ಯಕತೆ ಇತ್ತು, ಕೊರತೆ ಇತ್ತು. ಅದನ್ನು ಆದಿಲ್ ಮೆಹರೂಫ್ ಫಾಜಿಲ್ನ ಅಣ್ಣ ಪೂರೈಸ್ತೀನಿ ಅಂತ ಒಪ್ಕೊಳ್ತಾನೆ. ಸೊ ಒಟ್ಟಾಗಿ ಎಲ್ಲರೂ ಸೇರಿಕೊಂಡು ಪ್ಲ್ಯಾನ್ ಮಾಡಿ ಅವನನ್ನು ಕೊಂದು ಹಾಕ್ತಾರೆ. ರೌಡಿ ಶೀಟರ್, ಎರಡು ಕೊಲೆಗಳ ಆರೋಪಿ ಮತ್ತು S C S T atrocity case ಸಹ ಅವನ ಮೇಲಿದೆ. ಸುಹಾಸ್ ಶೆಟ್ಟಿ ಟೋಟಲ್ ಇಪ್ಪತ್ತ್ ಮೂರು ಕೇಸ್ ಇದೆ. ಅವನನ್ನು ಈ ಕೊಲೆಗಡುಕರು ಹಿಟ್ಟಾಡಿಸ್ಕೊಂಡು ಕೊಂದು ಹಾಕಿದ್ರು. ಅಲ್ಲಿಗೆ ಆ ಪ್ರಕರಣ ಮುಗಿತಾ ಬಂತು. ಏನು ಲೀಗಲ್ ಆಗಿ, ಆಲ್ಮೋಸ್ಟು ಲೀಗಲ್ ಆಗಿ ಅಂದರೆ ತನಿಖಾ ರೂಪವನ್ನು ಒಂದು ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ. ಆದರೆ ಬಿ ಜೆ ಪಿಯವರಿಗೆ ಮಾತ್ರ ತಾವು ಅಂದ್ಕೊಂಡಿದ್ದು ನಡೀಲಿಲ್ವಲ್ಲ, ತಮ್ಮ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಸ್ ಆಯ್ತಲ್ಲ ಅನ್ನುವಂತಹ ದುಗುಡ ಸ್ಪಷ್ಟವಾಗಿ ಇದ್ದೇ ಇರುತ್ತೆ. ಆ ದುಗುಡವನ್ನು ತಮ್ಮ ಮಾತುಗಳಲ್ಲಿ ಹೊರಗೆ ಹಾಕ್ತಿದ್ದಾರೆ. ಹೇಗಾದರೂ ಮಾಡಿ ಮತ್ತೆ ಇದನ್ನು ಹಿಂದೂ ಮುಸ್ಲಿಂ ಮಾಡಲೇಬೇಕು ಅನ್ನೋ ಪ್ರಯತ್ನ ನಡೀತದೆ. ಅದಕ್ಕೆ ಪೂರಕವಾಗಿ ಮಾಧ್ಯಮಗಳು ಮೊದಲನೇ ದಿನ ಹತ್ಯೆಯಾದ ಐದು ನಿಮಿಷಕ್ಕೇನೆ ಅವನನ್ನು ಹಿಂದೂ ಕಾರ್ಯಕರ್ತ ಅಂತ ಬಿಂಬಿಸಿ, ದೊಡ್ಡ ಹೋರಾಟಗಾರ, ಧರ್ಮದ ಧರ್ಮದ ಹೋರಾಟಗಾರ, ಏನೇನೋ ಅವನಿಗೆ ಬಿಲ್ಡಪ್ಗಳನ್ನು ಕೊಟ್ಟು ಹಿಂದೂ ಮುಸ್ಲಿಂ ಮಾಡೋದಕ್ಕೆ ಪ್ರಯತ್ನ ಮಾಡ್ಕೊಂಡೇ ಬರ್ತಿದ್ರು. ಅದು ಯಾವಾಗ ಹಿಂದೂಗಳು ಸಹ ಇಬ್ಬರು ಇದ್ದಾರೆ ಅಂತ ಗೊತ್ತಾದಾಗ ಮಾಧ್ಯಮಗಳು ಸ್ವಲ್ಪ ತಂಡ ಹೊಡೆದು. ಆದರೆ ಯಾವಾಗ ಮತ್ತೆ ಆದಿಲ್ ಮೆಹರೂಫ್ ಫಾಜಿಲ್ನ ಅಣ್ಣ ಇದರಲ್ಲಿದ್ದಾನೆ ಅಂತ ಬಂತು, ಅಣ್ಣ ತಮ್ಮ ಎರಡೂ ಅವರು ಅದನ್ನು ಚೆಕ್ ಮಾಡೋಕ್ಕೂ ಹೋಗಲಿಲ್ಲ. ಅವರು ಬ್ರದರ್ ಅಂದಿದ ತಕ್ಷಣ ಬ್ರದರ್, ತಮ್ಮ ತಮ್ಮ ಅಂತಲೇ ಹೇಳ್ತಿದ್ದಾರೆ, ತಮ್ಮ ಅಲ್ಲ ಅಣ್ಣ ಅಂತ. ಸೊ ಅದನ್ನು ಇಟ್ಕೊಂಡು ಈಗ ಬೇಳೆ ಬೇಯಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಏನೇ ಆಗಲಿ ಬೇಳೆ ಬೇಯಿಸೋದನ್ನು ಮುಂದುವರಿಸ್ತಾರೆ. ಆದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದಕ್ಕಿಂತ ಮೊದಲೇನಾದರೂ ಇಬ್ಬರು ಹಿಂದೂಗಳು ಇದ್ದಾರೆ ಅಂತ ಗೊತ್ತಿದ್ದಿದ್ರೆ ಬಿ ಜೆ ಪಿ ಕೊಡ್ತಿತ್ತಾ? ಅದರ ಬಗ್ಗೆ ಮಾತ್ರ ಪ್ರಶ್ನೆಗಳಿದೆ. ಅದೇನೇ ಇರಲಿ, ಮುಂದಿನ ದಿನಗಳಲ್ಲಿ ತನಿಖೆ ಚುರುಕಾಗಲಿ. ಎಲ್ಲ ಇನ್ನು ಇಬ್ಬರು ಪರಾರಿಯಾಗಿದ್ದಾರಂತೆ, ಅವರನ್ನು ಸಹ ಹಿಡೀಲಿ. ಎಲ್ರಿಗೂ ಸಹ ಈ ಕೊಲೆಯ ವಿಚಾರವಾಗಿ ಈ ಕೊಲೆ ನಡೆಸಿರುವವರು ಯಾರೇ ಆಗಿದ್ದರೂ ಅವರಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಿರಂತರವಾಗಿ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.